ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಸೋಫಾ ಮೇಲೆ ಕೂತಿರ್ತಾಳೆ. ಆಗ ಕೃಷ್ಣ, ಅಮ್ಮ ಬೇಬಿ ನಮ್ಮನ್ನೆಲ್ಲ ಬಿಟ್ಟು ಹೊರಟೋದ್ರ ಅಂತಾಳೆ. ಕೃಷ್ಣ, ಬೇಬಿ ನಿನ್ನ ಬಿಟ್ಟು ದೂರ ಹೋಗ್ತಾರೆ ಅಂದರೆ ನೀನು ನಂಬ್ತೀಯಾ ಅಂತಾಳೆ ರಚನಾ. ಇಲ್ಲ, ಬೇಬಿ ನನ್ನ ಬಿಟ್ಟು ಎಲ್ಲೂ ಹೋಗಲ್ಲ ಅಂತಾಳೆ ಕೃಷ್ಣ. ಬೇಬಿ ಮನಸ್ಸು ಸರಿ ಇಲ್ಲ, ಹೀಗೆ ಬಂದು ಸುತ್ತಾಡ್ಕೊಂಡು ಬಂದರೆ ಸರಿ ಹೋಗ್ತಾನೆ, ನೀನೇನು ಟೆನ್ಷನ್ ಆಗಬೇಡ. ರಚನಾ, ನೀವು ಬಂದಮೇಲೆ ಜೀವ ತುಂಬ ಸಂತೋಷವಾಗಿದ್ದ, ಭವಿಷ್ಯದ ಬಗ್ಗೆ ಕನ್ಸು ಕಾಣೋದಕ್ಕೆ ಶುರು ಮಾಡಿದ್ದ. ಆ ದೊಡ್ಡ ಮನೆಯವರು ಯಾವಾಗ ಕಾಲಿಟ್ಟರು ಅಂತಾನೆ ಬಾಲ. ಅವರನ್ನು ಹೇಗಾದರೂ ಮಾಡಿ ಆ ಭಯದಿಂದ ಹೊರಗಡೆ ತರಬೇಕು ಬಾಲ. ಅವರೆಲ್ಲ ಯಾರು ನಮ್ಮವರೇ ತಾನೇ, ಯಾವ ಮನೆಯಲ್ಲಿ ಸಮಸ್ಯೆ ಇರಲ್ಲ, ನೀವೇ ಹೇಳಿ ಅಂತಾಳೆ ರಚನಾ. ನೀವು ಹೇಳೋದು ಕರೆಕ್ಟೇ, ಆದರೆ ಆ ಮನೆ ಬೇರೆ ಮನೆಗಳ ಥರ ಅಲ್ಲ, ತುಂಬ ಡಿಫ್ರೆಂಟು ಅಂತಾನೆ ಬಾಲ. ಮನುಷ್ಯರೇ ತಾನೇ ಅಲ್ಲಿರೋದು, ಮುಂಚೆ ತಾನು ಹೇಗಿದ್ದೆ ಗೊತ್ತಾ ಅಂತ ಅವ್ರು ಒಂದು ಸೀನ್ ಹೇಳಿದ್ರಲ್ಲ, ಅದನ್ನು ಕಲ್ಪನೆ ಮಾಡಿಕೊಂಡೆ ಖುಷಿಯಾಗಿಬಿಟ್ಟಿದ್ದೆ ನಾನು, ಇಂಥ ಅದ್ಭುತವಾದ ಫ್ಯಾಮಿಲಿನ ಅವರದ್ದು ಅಂತ. ಇದನ್ನು ಅವ್ರು ಹೇಳುವಾಗ ಹೇಗಾದರೂ ಮಾಡಿ ಅವರನ್ನು ಆ ಕುಟುಂಬದ ಜೊತೆ ಬೆಸಿಬೇಕು ಅನ್ನಿಸ್ತಿತ್ತು ನನಗೆ. ಈಗ ಅವಕಾಶ ಇರುವಾಗ ಯಾಕೆ ಮಿಸ್ ಮಾಡ್ಕೋಬೇಕು, ಅದು ಅವ್ರ ಮೂಢನಂಬಿಕೆಯಿಂದ ಅಂತಾಳೆ ರಚನಾ. ಆದರೆ ಅವನಿಗಿರೋ ಭಯ ಹೇಗೆ ದೂರ ಮಾಡೋದು ಅಂತಾನೆ ಬಾಲ. ಪ್ರಯತ್ನ ಮಾಡೋಣ, ಅವರಲ್ಲಿ ಒಂದು ಪಾಸಿಟಿವಿಟಿ ಬರೋ ಹಾಗೆ ಮಾಡೋಣ, ಏನಂತೀರ ಜೀವ? ಆ ಮನೆ ಸೇರಬೇಕು, ಅವ್ರ ಸಂತೋಷ ಅವರಿಗೆ ಮರಳಿ ಸಿಗಬೇಕು ಅನ್ನೋದೇ ನನ್ನ ಗುರಿ, ಸಪೋರ್ಟ್ ಮಾಡ್ತೀರಾ ಅಂತ ಕೈ ಮುಂದೆ ಮಾಡ್ತಾಳೆ ರಚನಾ. ಬಾಲಕೃಷ್ಣ ಹೌದು ಅಂತ ಕೈ ಮೇಲೆ ಕೈ ಇಡ್ತಾರೆ. ಈಚೆ ಕಪಿಲ್ ಡ್ರಿಂಕ್ಸ್ ಮಾಡ್ತಿರುವಾಗ ಈಶ್ವರ್ಚಂದ್ರ ಬಂದು, ಕಪಿಲ್ ದಿನ ಪೂರ್ತಿ ಕುಡಿತಿದ್ರೆ ಮುಂದಕ್ಕೆ ಅಂತಾರೆ, ಲಿವರ್ ದಬಾಕೊಳ್ಳುತ್ತೆ, ಕಿಡ್ನಿ ಕಿಲಕಿಲ ಅನ್ನತ್ತೆ, ಇದನ್ನೇ ತಾನೇ ಹೇಳೋಕೆ ಬಂದಿರೋದು ಅಂತಾನೆ ಕಪಿಲ್. ಯಾಕೋ ಅಪಶಕುನ ಮಾತಾಡ್ತೀಯಾ, ನನಗಿರೋ ಒಬ್ಬನೇ ಮಗ ನೀನು, ಎಲ್ಲರ ಹಾಗೆ ಹೆಂಡತಿ ಮಕ್ಕಳು ಅಂತ ಸಂಸಾರ ನಡೆಸಿದ್ರೆ ಅಂತಾರೆ ಈಶ್ವರ್ಚಂದ್ರ. ಮದುವೆನಾ? ನೀನು ಮದುವೆಯಾಗಿ ಯಾರನ್ನು ಉದ್ಧಾರ ಮಾಡಿದ್ಯಾ? ಮಗನಿಗಂತ ಏನಾದರೂ ಆಸ್ತಿ ಮಾಡಿಟ್ಟಿದ್ಯಾ? ಬ್ಯಾಂಕಲ್ಲಿ ಲಕ್ಷ ಲಕ್ಷ ಇಟ್ಟಿದ್ಯಾ? ಎತ್ತುತ್ತಾ ಇರೋದು ಭಿಕ್ಷೆ, ಮೋಟಿವೇಶನ್ ಸ್ಪೀಚ್ ಬೇರೆ. ನನಗೆ ಜೀವನದಲ್ಲಿರೋದು ಎರಡೇ ಎರಡು ಆಸೆ, ಒಂದು ಈ ಆಸ್ತಿ ಎಲ್ಲ ನಮ್ಮ ರಾಣ ಅಣ್ಣಂಗೆ ಸೇರಬೇಕು, ಎರಡನೇದು ಅವಳು ನನ್ನ ಕೆನ್ನೆಗೆ ಹೊಡೆದಿದ್ಲಲ್ಲ ಅವಳಿಗೆ ಅಟ್ಟಾಡ್ಸ್ಕೊಂಡು ಹೊಡಿಬೇಕು, ಅದಾದಮೇಲೆ ಸತ್ರು ಪರವಾಗಿಲ್ಲ ಅಂತಾನೆ ಕಪಿಲ್. ಈಚೆ ಜೀವ ಟೆರೆಸ್ ಮೇಲೆ ನಿಂತಿರ್ತಾನೆ. ಜೀವ, are you sure? ನಾವು ಬಟ್ಟೆಯನ್ನೆಲ್ಲ ಪ್ಯಾಕ್ ಮಾಡ್ಕೊಳ್ಳೋದಾ ಊರು ಬಿಟ್ಟು ಹೋಗೋಕ್ಕೆ? ಗಂಡ ಆದವನು ಹೇಡಿ ಆದರೆ ಹೆಂಡತಿ ತಾನೇ ಏನು ಮಾಡೋಕ್ಕಾಗುತ್ತೆ, ಅವನ ಹಿಂದೆ ಓಡಿ ಹೋಗೋದು ಬಿಟ್ಟು ಅಂತಾಳೆ ರಚನಾ. ಯಾರ್ರೀ ಹೇಡಿ? ನೂರು ಜನ ಶತ್ರುಗಳು ಬಂದರೂ ಮುಷ್ಟಿಲಿ ಹೊಡೆದು ಸಾಯಿಸ್ತೀನಿ ನಾನು ಅಂತಾನೆ ಜೀವ. ಮತ್ತ್ಯಾಕೆ ತಲೆ ತಗ್ಗಿಸ್ಕೊಳ್ಬೇಕು, ಗೆದ್ದು ಜಯಿಸ್ಬೇಕಲ್ವಾ ಅಂತಾಳೆ ರಚನಾ. ಜಯಿಸೋಕೆ ಅವ್ರ ಶತ್ರುಗಳಲ್ಲ, ನನ್ನ ಮನೆಯವರು. ಯುದ್ಧ ಅಂದರೆ ಬರೀ ಹೊಡೆಯೋದಲ್ಲ, ಅದರಿಂದ ತಪ್ಪಿಸ್ಕೊಳ್ಳೋದು ಒಂದು ತಂತ್ರನೇ. ನಾನು ಇವಾಗ ಮಾಡ್ತಾ ಇರೋದು ಅದನ್ನೇ ಅಂತಾನೆ ಜೀವ. ಯುದ್ಧ ಮಾಡೋ ಪರಿಸ್ಥಿತಿಯಾದರೂ ಏನಿದೆ ನಿಮಗೆ? ಅವರಿಗೂ ಆಸ್ತಿಯಂತೂ ಕಾರಣ ಅಲ್ಲ, ಮತ್ತೇನು ಅಂತಾಳೆ ರಚನಾ. ಸಮಯ ಬಂದಾಗ ಹೇಳ್ತೀನಿ ಅಂತಾನೆ ಜೀವ. ಸಮಯ ಯಾವಾಗ ಬರುತ್ತೆ? ಅಂಥದ್ದೇನು ನಡೀತು ಜೀವ ನಿಮ್ಮ ಲೈಫಲ್ಲಿ? ಎಲ್ಲನೂ ಮರೆಮಾಚ್ಕೊಂಡು ಬದುಕುವಂಥದ್ದು. ನಾನು ನಿಮ್ಮ ಹೆಂಡತಿ, ನಿಮ್ಮ ವಿಷಯದಲ್ಲಿ ಎಲ್ಲನೂ ತಿಳ್ಕೊಳ್ಳೋ ಹಕ್ಕಿರೋಳು ಅಂತ ಭಾವಿಸ್ತೀನಿ. ಅದೇ ಭಾವನೆ ನಿಮಗೂ ನನ್ನ ಮೇಲಿದ್ದರೆ, ನನ್ನನ್ನು ನೀವು ಹೆಂಡತಿ ಅಂತ ಅಂದ್ಕೊಂಡಿದ್ರೆ, ನನ್ನ ಮೇಲೆ ನಂಬಿಕೆ ಇದ್ದರೆ ಹೇಳಿ. ಆ ಮನೆಯವರನ್ನು ಕಂಡ್ರೆ ಯಾಕೆ ನಿಮಗೆ ಅಷ್ಟೊಂದು ಭಯ ಅಂತಾಳೆ ರಚನಾ. ಹೌದು ಭಯನೇ, ಯಾಕೆ ಅಂತ ತೋರಿಸ್ತೀನಿ ಬನ್ನಿ ಅಂತ ಜೀವ ರಚನಾನ ಕರ್ಕೊಂಡು ಕೆಳಗಡೆ ಬರ್ತಾನೆ. ಈಚೆ ರಾಣ, ಕಪ್ಪು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಮನೇನ ಬಾರ್ ಮಾಡಿಕೊಂಡ್ರೆ ಹೇಗೆ ಕಪ್ಪು, ಎಲ್ಲದಕ್ಕೂ ಒಂದು ಲಿಮಿಟ್ ಅನ್ನೋದು ಇರಬೇಕಲ್ವಾ ಅಂತಾನೆ.
ನನಗೆ ಅವಳು ಕೆನ್ನೆಗೆ ಬಾರಿಸಿದ್ದು, ಇನ್ಸಲ್ಟ್ ಮಾಡಿದ್ದು ನೆನೆಸ್ಕೊಂಡ್ರೇ ಕೋಪ ಬರುತ್ತೆ ಅಂತಾನೆ ಕಪಿಲ್. ಯಾರು ಅವಳು ಅಂತಾನೆ ರಾಣಾ. ಸೂಪರ್ ಸ್ಟಾರ್ ರಚನಾ ಅಂತಾನೆ ಕಪಿಲ್. ಅಂದರೆ ಆ ಸೂಪರ್ ಸ್ಟಾರ್ ರಚನಾ ಸಂಜೀವನ ಹೆಂಡತಿ ಅಂತ ಯಾರೋ ಹೇಳಿದ್ದು ನೆನಪಾಯಿತು ನನಗೆ. ಅಪ್ಪ ಸತ್ತಾಗ ಸ್ಮಶಾನಕ್ಕೂ ಬಂದಿದ್ಲಂತೆ ಅವಳು. ಆ ಟೆನ್ಷನಲ್ಲಿ ನಾವು ಗಮನಿಸಲಿಲ್ಲ ಅನಿಸುತ್ತೆ ಅಂತಾನೆ ರಾಣಾ. ಬಿಡಲ್ಲ ನಾನು ಆ ಸಂಜೀವನ ಎತ್ತುತ್ತೀನಿ, ಆ ಸೂಪರ್ ಸ್ಟಾರ್ನ ರೋಡ್ ರೋಡ್ನಲ್ಲಿ ಅಟ್ಟಾಡ್ಸ್ಕೊಂಡು ಹೊಡಿತೀನಿ ಅಂತಾನೆ ಕಪಿಲ್. ಈಚೆ ಜೀವ ರಚನಾನ ರೂಮಿಗೆ ಕರ್ಕೊಂಡು ಬಂದು ಸೂಟ್ಕೇಸ್ನ ಬಿಡಿಸಿ ಅದರಲ್ಲಿರೋ ಕರಿಮಣಿನ ತೆಗೆದು, ಇದೇನು ಗೊತ್ತಾ, ನಾನು ನನ್ನ ಮಾಧುರಿಗೆ ಕಟ್ಟಿದ ತಾಳಿ ಅಂತಾನೆ ಜೀವ. ಆಗ ರಚನಾಗೆ ತಾನು ಮಾಧುರಿ ಆಕ್ಸಿಡೆಂಟ್ ಮಾಡಿದ್ದು ನೆನಪಾಗಿ ಪ್ಯಾನಿಕ್ ಆಗ್ತಾಳೆ. ರಕ್ತದ ಮಡುವಿನಲ್ಲಿ ನನ್ನ ಮಾಧುರಿ ಅಳ್ತಿದ್ದಾಗ ಅವ್ರ ಕೊರಳಿಂದ ಡಾಕ್ಟರ್ ಕೊಟ್ಟಿರೋ ತಾಳಿ ಇದು ಅಂತ ಅದರಲ್ಲಿರೋ ಬಟ್ಟೆನ ತೋರಿಸಿ, ಅವಳ ಸೀರೆ, ಅವತ್ತಿಂದ ದಿವಸ ಅವಳು ರಕ್ತದಲ್ಲಿ ತೊಯ್ದು ಹೋಗಿರೋ ಸೀರೆ. ಹೋಗಿದ್ದು ಬರೀ ಮಾಧುರಿ ಅಲ್ಲ ಪ್ರಾಣ ಅಲ್ಲ, ನನ್ನ ಜೀವನೂ. ಯಾರಿಂದ? ಆ ಮನೆಯವರಿಂದ. ಜೀವಕ್ಕೆ ಜೀವ ಅಂದ್ಕೊಂಡಿದ್ದ ಹೆಂಡ್ತಿನ ಕಳ್ಕೊಂಡೆ. ಕಡೆ ಪಕ್ಷ ಅವಳು ನೆನಪಾಗಿರೋ ನನ್ನ ಮಗಳನ್ನು ಕಾಪಾಡ್ಕೊಳ್ಬೇಕು ನಾನು. ಅವರಿಂದ, ಆ ಮನೆಯಿಂದ ದೂರವಾಗಿ ಅಜ್ಞಾತವಾಸದಲ್ಲಿದ್ದೀನಿ. ಮುಂಚೆ ಆದರೆ ಕೃಷ್ಣ ಮಾತ್ರ ಡೇಂಜರ್ ಝೋನಲ್ಲಿದ್ಲು. ಆದರೆ ಈಗ ನೀವು ಅಪಾಯದಲ್ಲಿ ಸಿಕ್ಕಾಕೊಂಡಿದ್ದೀರಾ. ನಿಮ್ಮಿಬ್ಬರನ್ನ ರಕ್ಷಣೆ ಮಾಡಬೇಕಾಗಿರೋದು ನನ್ನ ಕರ್ತವ್ಯ ರಚನಾ. ಇದನ್ನು ಜವಾಬ್ದಾರಿತನ ಅಂತಾರೆ, ಹೇಡಿತನ ಅನ್ನಲ್ಲ. ನಾನು ಹೇಳ್ತಿರೋದು ನಿಮಗೆ ಅರ್ಥ ಆಗ್ತಿದೆಯಾ? ನನ್ನ ನಿರ್ಧಾರದಿಂದ ಇರೋ ನೋವುಗಳು ಈಗಲಾದರೂ ತಡ್ತಿದ್ಯಾ ಅಂತಾನೆ ಜೀವ. ಆ ಮನೆಯವರಿಂದಲೇ ಮಾಧುರಿ ಸಾವಾಯಿತು ಅಂತ ನೀವು ಹೇಗೆ ಅನ್ಕೋತೀರಾ? ನಿಜವಾದ ಕಾರಣ ಬೇರೆ ಇದ್ದು ನೀವು ಆ ಮನೆಯವರನ್ನು ಅಪಾರ್ಥ ಮಾಡ್ಕೋತಾ ಇರ್ಬೋದಲ್ವಾ ಅಂತಾಳೆ ರಚನಾ. ಮಾಧುರಿ ಸಾವಿಗೂ ಆ ಮನೆಯವರಿಗೂ ಸಂಬಂಧ ಇಲ್ಲ ಅಂತ ನೀವು ಹೇಗೆ ಹೇಳ್ತೀರಾ ಅಂತಾನೆ ಜೀವ. ಅದು ನನಗೆ ಹಾಗನಿಸ್ತಿದೆ ಅಂತಾಳೆ ರಚನಾ. ನಿಮ್ಗೆ ಯಾಕೆ ಆ ರೀತಿ ಅನಿಸ್ತಿದೆ ಅಂತ ಜೀವ ರಚನಾ ಹತ್ರ ಬರ್ತಾನೆ. ರಚನಾ ಭಯದಿಂದ ನಡುಗ್ತಾ, ಯಾಕಂದರೆ ನಾನು ಅಂತ ಹೇಳುವಾಗ ಬಾಲ, ಜೀವ ಶೀನಣ್ಣ ಬಂದಿದ್ದಾರೆ, ನಿನ್ನ ಜೊತೆ ಮಾತಾಡಬೇಕಂತೆ ಅಂತ ಕರೀತಾನೆ. ಜೀವ ಅಲ್ಲಿಂದ ಹೋಗ್ತಾನೆ. ಈಚೆ ಲಾಯರ್ ಭರಣ್ಗೆ ಕಾಲ್ ಬರುತ್ತೆ. ವಾಟ್? ನಾನು ನೋಡ್ಕೋತೀನಿ, ನೀ ಹೆದರ್ಕೊಂಬೇಡ ಅಂತ ಭರಣ್ ಅಲ್ಲಿಂದ ಹೊರಡುವಾಗ ಡಾಕ್ಟರ್ ಬಂದು, ಸತ್ ಸರ್ ಏನು ಮಾಡ್ತಿದ್ದೀರಾ ಅಂತಾರೆ. ನಾನು ಹೊರಡಬೇಕು ಡಾಕ್ಟರ್ ಅಂತಾರೆ ಭರಣ್. ನೀವಿನ್ನೂ ಅಬ್ಸರ್ವೇಷನಲ್ಲಿದ್ದೀರಾ, ನಿಮಗಿನ್ನೂ ಗುಣ ಆಗಿಲ್ಲ, ನಿಮ್ಮನ್ನು ಡಿಸ್ಚಾರ್ಜ್ ಮಾಡೋಕ್ಕಾಗಲ್ಲ ಅಂತಾರೆ ಡಾಕ್ಟರ್. ಅದಕ್ಕೆ ನನಗೆ ನಾನೇ ಡಿಸ್ಚಾರ್ಜ್ ಮಾಡ್ಕೊಂಡಿದ್ದೀನಿ ತಾನೇ ಅಂತ ಭರಣ್ ಹೋಗುವಾಗ, ಬೇಡ ಸರ್, ತೊಂದರೆ ಆಗುತ್ತೆ ಅಂತಾರೆ ಡಾಕ್ಟರ್. ಇಲ್ಲ ಸರ್, ನಾನು ಹೋಗ್ತೀನಿ, ಬಿಲ್ನ ಆಫೀಸಿಗೆ ಕಳಿಸಿ ಪೇಮೆಂಟ್ ಆಗುತ್ತೆ ಅಂತ ಭರಣ್ ಹೋಗ್ತಾರೆ. ಈಚೆ ಬಾಲಕೃಷ್ಣಂಗೆ ಓದೋಕೆ ಹೇಳಿಕೊಡ್ತಿರುವಾಗ ರಚನಾ ಸೋಫಾದಲ್ಲಿ ಕೂತು ಯೋಚನೆ ಮಾಡ್ತಿರ್ತಾಳೆ. ಆಗ ಕಾಲಿಂಗ್ ಬೆಲ್ ಸೌಂಡ್ ಆಗುತ್ತೆ. ನಾನು ನೋಡ್ತೀನಿ ಅಂತ ರಚನಾ ಡೋರ್ ಓಪನ್ ಮಾಡ್ತಾಳೆ. ಆಗ ದೇವಿ ನಿಂತ್ಕೊಂಡು ಸ್ಮೈಲ್ ಮಾಡಿ, ನಮಸ್ಕಾರ ಅತ್ತಿಗೆ, ನನ್ನ ಹೆಸರು ದೇವಿ, ಸಂಜೀವ ಅವ್ರ ಚಿಕ್ಕಮ್ಮ ಕನಕಾಂಬರಿ ಅವ್ರ ಮಗಳು ಅಂತಾಳೆ. ಗೊತ್ತಾಯ್ತು, ಬನ್ನಿ ಒಳಗೆ ಅಂತ ಕೂತ್ಕೊಳ್ಳಿ, ನೀರು ತರ್ತೀನಿ ಅಂತ ರಚನಾ ಒಳಗೆ ಹೋಗ್ತಾಳೆ. ಬಾಲ ಹೇಗಿದ್ದೀರಾ? ಹಾಯ್ ಕೃಷ್ಣ. ಕೃಷ್ಣ ತಾನೇ ನೀನು, ನಿನ್ನ ಹೆಸರು? ನಾನು ದೇವಿ, ನಿಮ್ಮ ಅಪ್ಪನ ತಂಗಿ, ಅಂದರೆ ನಿನಗೆ ಸೋದರತ್ತೆ, ಬಾ ಇಲ್ಲಿ ಅಂತ ದೇವಿ ಹೇಳುವಾಗ ಕೃಷ್ಣ ಸೋಫಾದಿಂದ ಎದ್ದು ರಚನಾನ ಬಂದು ಗಟ್ಟಿಯಾಗಿ ಹಿಡ್ಕೋತಾಳೆ. ಎಂಥ ವಿಪರ್ಯಾಸ ನೋಡಿ, ನನ್ನ ಸೋದರ ಸೊಸೆಗೆ ನಾನು ಯಾರು ಅಂತಲೇ ಗೊತ್ತಾಗ್ತಿಲ್ಲ. ನಮ್ಮ ಸಂಬಂಧಗಳು ಆ ಮಟ್ಟದಲ್ಲೇ ಇದೆ. ಇನ್ಮೇಲಾದರೂ ನಮ್ಮ ಪರಿಸ್ಥಿತಿ ಬದಲಾಗಬೇಕು ಅತ್ತಿಗೆ ಅಂತ ದೇವಿ ಕೃಷ್ಣ ಅತ್ತೆ ಹತ್ರ ಬಾ ಪುಟ್ಟ ಅಂತಾಳೆ. ಹೋಗು ಅಂತಾಳೆ ರಚನಾ. ಆಗ ಕೃಷ್ಣ ದೇವಿ ಹತ್ರ ಹೋಗ್ತಾಳೆ. ಅವಳ ಮುಖನ ನೋಡಿ ನನಗೆ ನಿನ್ನ ನೋಡಿದರೆ ಹೊಟ್ಟೆ ಉರಿಯುತ್ತಿದೆ ಅಂತಾಳೆ ದೇವಿ. ಯಾಕಂದರೆ ನೀನು ನನಗಿಂತ ಮುದ್ದಾಗಿದ್ಯಾ ಅಂತಾಳೆ ದೇವಿ. ಆಗ ಕೃಷ್ಣ ಜೋರಾಗಿ ನಗ್ತಾಳೆ. ದೇವಿ ಅವಳನ್ನು ತಬ್ಕೊಂಡು ನನಗೊಂದು ಕಿಸ್ ಕೊಡು ಅಂತಾಳೆ. ಕೃಷ್ಣ ಕೊಡ್ತಾಳೆ. ನಾನು ನಿನಗೇನೋ ಸರ್ಪ್ರೈಸ್ ಗಿಫ್ಟ್ಸ್ ತಂದಿದ್ದೀನಿ, ತೋರಿಸ್ಲಾ ಬಾ, ಕೂತ್ಕೋ, ಕಣ್ಮುಚ್ಚು, ನಾನು ಒಂದು ಎರಡು ಮೂರು ಹೇಳ್ತೀನಿ, ಆವಾಗ ಓಪನ್ ಮಾಡಬೇಕು ಅಂತಾಳೆ ದೇವಿ. ಆಗ ಗಿಫ್ಟ್ಸ್ನೆಲ್ಲ ಕೊಡ್ತಾಳೆ. ಇದೆಲ್ಲ ನನಗೇನಾ ಅಂತಾಳೆ ಕೃಷ್ಣ. ಹ್ಞೂ, ಇದೆಲ್ಲ ಏನು, ನೀನು ನಿನ್ನ ಮನೆಗೆ ಬಂದೆ ಅನ್ಕೋ ಅಂತ ಅಲ್ಲಿಗೆ ಮಾತನ್ನು ಸ್ಟಾಪ್ ಮಾಡಿ ಆಟ ಆಡ್ಕೊ ಅಂತಾಳೆ ದೇವಿ. ನಂತರ ರಚನಾ ಹತ್ರ ದೇವಿ, ಸಾವಿರಾರು ಕೋಟಿ ಒಡೆಯನ ಮಗಳು, ಅರಮನೆಯಂಥ ಮನೆಯಲ್ಲಿ ಸುಖ ಸುಪ್ಪತ್ತಿಗೆಯಲ್ಲಿ ಬೆಳೆಬೇಕಾದ ಮಗಳು ಈಗ ಏನೂ ಇಲ್ಲದೆ ಇರೋಳ್ ಥರ ನೋಡೋದಕ್ಕೆ ಸಂಕಟ ಆಗುತ್ತೆ ಅತ್ತಿಗೆ, ದಯವಿಟ್ಟು ಅಣ್ಣನ ಮನೆಗೆ ವಾಪಸ್ ಕರ್ಕೊಂಡು ಬಂದುಬಿಡಿ ಅಂತ ಕೈ ಮುಗಿತಾಳೆ ದೇವಿ. ಕೃಷ್ಣ ಗಿಫ್ಟ್ನೆಲ್ಲ ನೋಡ್ತಿರುವಾಗ ಜೀವ ಮನೆಗೆ ಬರ್ತಾನೆ. ಅವನ್ನ ನೋಡಿ ಸಂಜೀವಣ್ಣ ನೀನೇನಿಲ್ಲಿ ಅಂತ ನೋಡ್ತಿದ್ಯಾ, ನನ್ನಣ್ಣ ಇರೋ ಮನೆಗೆ ನನ್ನ ಮನೆ ಅಂತ ಭಾವಿಸ್ತೀನಿ. ಈ ತಂಗಿಯಿಂದ ಈ ಅಣ್ಣ ದೂರ ಆಗಿರ್ಬೋದು, ಆದರೆ ಈ ಅಣ್ಣನಿಂದ ಈ ತಂಗಿ ಯಾವತ್ತೂ ದೂರ ಆಗಿಲ್ಲ ಅಣ್ಣ, ಅದಕ್ಕೆ ಸಾಕ್ಷಿನೇ ಇದು ಅಂತ ರಾ ರಾಖಿನೆಲ್ಲ ತೋರಿಸಿ, ಅಣ್ಣ ತಂಗಿ ಬಾಂಧವ್ಯಕ್ಕೆ ಸಾಕ್ಷಿನೇ ಈ ರಾಖಿ, ನಮ್ಮಣ್ಣ ಈ ವರ್ಷ ಮನೆಗೆ ಬರ್ತಾನೆ, ನಮ್ಮಣ್ಣ ಈ ವರ್ಷ ಮನೆಗೆ ಬರ್ತಾನೆ, ನಾನು ಅವನಿಗೆ ರಾಖಿ ಕಟ್ತೀನಿ ಅಂತ ಪ್ರತಿ ವರ್ಷವೂ ನಾನು ನಿನ್ನ ನಿರೀಕ್ಷೆಯಲ್ಲೇ ಕಾಯ್ತಿದ್ನಣ್ಣ, ಈಗಲಾದರೂ ಈ ತಂಗಿ ನಿರೀಕ್ಷೆನ ನಿಜ ಮಾಡ್ತೀಯಾ ಅಂತಾಳೆ ದೇವಿ. ಹ್ಞೂ ಅಂತ ಜೀವ ತಲೆ ಅಲ್ಲಾಡಿಸ್ತಾನೆ. ಆಗ ದೇವಿ ಅವನಿಗೆ ರಾಖಿನ ಕಟ್ತಾಳೆ. ನಂತರ ಕೈ ಮುಂದೆ ಮಾಡಿ ರಾಖಿ ಕಟ್ಟಿದ ಕೈಗೆ ಏನಾದರೂ ಉಡುಗೊರೆ ಕೊಡಬೇಕು ಅಂತಾಳೆ ದೇವಿ. ಏನು ಬೇಕಮ್ಮ ನಿನಗೆ, ನನ್ನ ಕೈನಲ್ಲಿ ಆಗುವಂಥದ್ದು ಏನು ಬೇಕಿದ್ರೂ ಕೇಳು, ಕೊಡ್ತೀನಿ ಅಂತಾನೆ ಜೀವ. ನೀನು ನಮ್ಮ ಮನೆಗೆ ವಾಪಸ್ ಬಂದುಬಿಡೋಣ, ಅಷ್ಟು ಸಾಕು ಅಂತಾಳೆ ದೇವಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.